ಓಕೆ ಸರ್, ಹೇಳಿ.
ನಾನು Chandrakant Gadgi, S T union ವಲಯದ ಅಧ್ಯಕ್ಷ,
ಜಂಟಿ ಸಮಿತಿ.
ಜಂಟಿ ಸಮ್ ಕ್ರಿಯಾ ಸಮಿತಿಯ ಅಧ್ಯಕ್ಷ. ತಮ್ಮೆಲ್ಲರಲ್ಲಿ ಮನವಿ ಮಾಡೋದು ಮತ್ತು ಸರ್ಕಾರಕ್ಕೆ ಎಚ್ಚರ ಕೊಡೋದು, ಅವರ ಸರ್ಕಾರದ ಕಣ್ಣು ತೆರೆಸಬೇಕಾದ್ರೆ ನಾವು ಈಗಾಗಲೇ ಇಪ್ಪತ್ತು ತಿಂಗಳು ಹೋರಾಟ ಮಾಡ್ತಾ ಬಂದೀವಿ. ವೇತನ ಪರಿಷ್ಕರಣೆ ಮಾಡ್ತಾ ಇಲ್ಲ. ನಮಗೆ ಸಿಗಬೇಕಾದಂಥ ಸವಲತ್ತು, ಕಾರ್ಮಿಕರ ಹಕ್ಕು ಏನಿದೆ ಅದು ಯಾಕೋ ಮಲತಾಯಿ ಧೋರಣೆ ಕಾಣಿಸ್ತಾ ಇದೆ. ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಒಬ್ಬ ಸಾಮಾಜಿಕ ನಾಯಕರಾಗಿ, ಹಿಂದುಳಿದ ನಾಯಕರಾಗಿ ನಾನೆಲ್ಲರಿಗೆ ಸಾರ್ವಜನಿಕವಾಗಿ ಎಲ್ಲನೂ ಸವಲತ್ತು ಕೊಡ್ತಂತ ಹೇಳಿ ಅಧಿಕಾರಕ್ಕೆ ಬಂದ ಮೇಲೆ ಐದು ಗ್ಯಾರಂಟಿಯಲ್ಲಿ ನಮ್ಮದೇ ಶಕ್ತಿ ಯೋಜನೆ ಭಾಳ ಪ್ರಬಲವಾಗಿ ನಾವು ಅದಕ್ಕೆ ಸಕ್ಸಸ್ ಮಾಡಿದೆವು. ಶಕ್ತಿ ಯೋಜನೆ ಅಂದರೆ ಹೆಣ್ಮಕ್ಳನ್ನ ಫ್ರೀಯಾಗಿ ಒಯ್ಯೋದು, ಫ್ರೀಯಾಗಿ ತರೋದು ಮತ್ತು ಇದರ ಸಕ್ಸಸ್ ಬಗ್ಗೆ ಇಡೀ ಸ್ಟೇಟಿಗೆ ಐನೂರ ಒಂದು ಕೋಟಿ ಟಿಕೆಟು ಹೆಣ್ಮಕ್ಳಿಗೆ ಫ್ರೀಯಾಗಿ ಸಾಗಣೆ ಮಾಡಿದ್ದದ. ಅದರ ಹೆಮ್ಮೆ ನಮ್ಮ ಸಾರಿಗೆ ನೌಕರರಿಗಿದೆ. ಅದರ ಬಗ್ಗೆ ಅವ್ರು ಹೇಳ್ತಾರೆ, ಸಾರಿಗೆ ನೌಕರರಿಗೆ ಕೃತಜ್ಞತೆ ಸಲ್ಲಿಸ್ತೀನಿ. ಅದ್ರ ಬಗ್ಗೆ ಟಿಕೆಟ್ ಅವರೇ ಕೊಟ್ಟಿರದ, ಬಸ್ಸಿನಾಗ ಏರಿ ಟಿಕೆಟ್ ಹಂಚಿದಾರ. ಈ ಅಂಥ ಮನುಷ್ಯ ಯಾರು ಯಾವುದು ಕರ್ತವ್ಯ ಅದ, ಯಾರು ಯಾರಿಂದ ಬೆನಿಫಿಟ್ ಆಗಿದೆ ಆ ನಾಯಕರಿಗೆ ಮರಿತಾ ಇದ್ದಾರೆ, ಆ ಕಾರ್ಮಿಕರಿಗೆ ಮರಿತಾ ಇದ್ದಾರೆ. ಮದುವೆ ಮಗಳಿಗೆ ಬಿಟ್ಟು ಮದುವೆಗೆ ಮಾಡಿದಾಗ ಕಾರ್ಮಿಕ ನೌಕರನ್ನ ಬಿಟ್ಟು ಅವರು ಸಕ್ಸಸ್ ಮಾಡೋ ಗ್ಯಾರಂಟಿ ಸಕ್ಸಸ್ ಆಗಿದೆ, ಶಕ್ತಿ ಯೋಜನೆ ಸಕ್ಸಸ್ ಆಗಿದೆ ಅಂತ ಯಾವ ಆಧಾರ ಮೇಲೆ ಹೇಳ್ತಾ ಇದ್ದಾರೋ ಗೊತ್ತಾಗ್ತಾ ಇಲ್ಲ. ಆದರೆ ಸಿದ್ದರಾಮಯ್ಯ ಸಾಹೇಬರ ಧೋರಣೆ ಖಂಡಿಸ್ತೀವಿ ಮತ್ತು ಅದರ ಬಗ್ಗೆ ಅವರಿಗೆ ಎಚ್ಚರ ಕೊಡ್ತಾ ಇದ್ದೀವಿ, ಮನವಿ ಮಾಡ್ತಾ ಇದ್ದೀವಿ, ಕಳಕಳಿ ಹೇಳ್ತಾ ಇದ್ದೀವಿ. ತಮ್ಮ ಧೋರಣೆ ಚೇಂಜ್ ಮಾಡಿ, ಕಾರ್ಮಿಕರ ಬಗ್ಗೆ ಇದ್ದಂಥ ಮಲತಾಯಿ ಧೋರಣೆ ಚೇಂಜ್ ಮಾಡಿ, ಕಾರ್ಮಿಕರಿಗೆ ಸಿಗಬೇಕಂತ ಸವಲತ್ತು, ಸಿಗಬೇಕಂತ ನ್ಯಾಯ ತಾವು ನಾಯಕರಾಗಿ, ಹಿಂದುಳಿದ ನಾಯಕರಾಗಿ, ಸಾಮಾಜಿಕ ನಾಯಕರಾಗಿ ಒದಗಿಸ್ಕೊಡ್ಬೇಕಂತ ಈ ಮೂಲಕ ಮನವಿ ಮಾಡ್ತಾ ಇದ್ದೀವಿ.
ನಮಸ್ಕಾರ, ನಾನು Ramachandra Halkar, K K R T C S C S T association ಈಶಾನ್ಯ ವಲಯದ ಪ್ರಧಾನ ಕಾರ್ಯದರ್ಶಿ ಹಾಗೂ ಮುಖ್ಯ ಉಪಾಧ್ಯಕ್ಷರು, ಮಹಾಮಂಡಳ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ. ನಮ್ಮ ಸಾರಿಗೆ ನೌಕರ ವೇತನ ಪರಿಷ್ಕರಣೆ ಒಂದು ಒಂದು ಇಪ್ಪತ್ತರಿಂದ ಆಗಬೇಕಾಗಿತ್ತು, ಎರಡು ಸಾವಿರ ಇಪ್ಪತ್ತ್ಮೂರರಲ್ಲಿ ಆಗಿದೆ. ಅದು ಮಾರ್ಚ್ನಲ್ಲಿ ಎಫೆಕ್ಟ್ ಆಗಿದೆ, ಎರಡು ಸಾವಿರ ಇಪ್ಪತ್ತ್ಮೂರು ಇಪ್ಪತ್ತ್ಮೂರು ಮಾರ್ಚ್ನಲ್ಲಿ ಎಫೆಕ್ಟ್ ಆಗಿದೆ. ಮೂವತ್ತೆಂಟು ಮೂವತ್ತೆಂಟು ತಿಂಗಳ ಅರಿಯರ್ಸ್ ಕೊಡಬೇಕಾಗಿತ್ತು, ಅರಿಯರ್ಸ್ ಕೊಡ್ತೀವಿ ಅಂತೇಳಿ ಇವತ್ತು ಇಲ್ಲ ಅಂತ ಇದ್ದಾರೆ. ಮುಂದೆ ಒಂದು ಒಂದು ಇಪ್ಪತ್ತ್ನಾಲ್ಕರಿಂದ ನಮ್ಮ ಹೊಸ ಅಗ್ರಿಮೆಂಟ್ ಆಗಬೇಕಾಗಿತ್ತು, ಅದನ್ನೂ ಆಗಿಲ್ಲ. ಆದ್ರೆ ಸಿದ್ದರಾಮಯ್ಯನವ್ರು ಇಲ್ಲಿವರೆಗೆ ಕೊಡ್ತೀವಿ ಅಂತೇಳಿ ಈಗ ಉಲ್ಟಾ ಹೊಡಿತಾ ಇದ್ದಾರೆ. ನಿಮ್ದೇನದ ಇಪ್ಪತ್ತ್ಮೂರಕ್ಕಾಗ್ಯದ ಅಗ್ರಿಮೆಂಟ, ಮುಂದೆ ನಾ ನಾಲ್ಕು ವರ್ಷ ಬಿಟ್ಟು ಅಗ್ರಿಮೆಂಟ್ ಮಾಡ್ತೀವಿ, ನಿಮ್ದು ಯಾವುದೇ ಹಿಂಬಾಕಿ ಕೊಡ್ತಾ ಇಲ್ಲ ಅಂತಂದ್ರೆ ಐದು ಎಂಟು ಎರಡು ಸಾವಿರ ಇಪ್ಪತ್ತಕ್ಕೆ ನಾವು ಮುಷ್ಕರ ಮಾಡಿದೆವು.
ನ್ಯಾಯಾಲಯದ ಒಂದು ಆದೇಶದ ಮೇರೆಗೆ ನಮ್ಮ ಮುಷ್ಕರ ಹಿಂತಕ್ಕೊಂಡು ಬಂದುಬಿಡ್ದೆವು. ಇವತ್ತು ನಮಗೇನು ಇಲ್ಲಿವರೆಗೆ ಕರೆದು ಮಾತಾಡ್ತೀವಿ ಮಾತಾಡಿಸಿ ನಮಗೆ ಸೌಲಭ್ಯ ಕೊಡ್ಬೇಕಂತ ಕೊಟ್ಟಿಲ್ಲ. ಅದೊಂದು ಎಚ್ಚರಿಕೆ ಗಂಟೆಯಾಗಿ ನಾವು ಹದಿನೈದು ಹತ್ತು ಎರಡು ಸಾವಿರ ಇಪ್ಪತ್ತೈದರಿಂದ ಹದಿನಾಲ್ಕು ಹತ್ತು ಎರಡು ಸಾವಿರ ಇಪ್ಪತ್ತೈದರವರೆಗೆ ಹತ್ತೊಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ ನಮ್ಮ ಕೆ ಕೆ ಆರ್ ಸಿ ಕಲಬುರಗಿಯಲ್ಲಿ, ವಾಯುವ್ಯ ಹುಬ್ಬಳ್ಳಿಯಲ್ಲಿ ಮತ್ತು ಬೆಂಗಳೂರಿನಲ್ಲಿ ನಾವು ಸರಣಿ ಉಪವಾಸ ಸತ್ಯಾಗ್ರಹ ಹಮ್ಮಿಕೊಂಡಿದ್ದೀವಿ. ಒಂದು ವೇಳೆ ಸರ್ಕಾರ ಈ ಅವಧಿಯಲ್ಲಿ ನಮ್ಮ ನಾಯಕರನ್ನು ಕರೆಸಿ ಮಾತಾಡದೆ ಹೋದಲ್ಲಿ ಮುಂದಿನ ದಿನದಲ್ಲಿ ನಾವು ಉಗ್ರ ಹೋರಾಟ ಮಾಡಬೇಕಾದಂತ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಅದಕ್ಕೆ ನಮ್ದು ಏನು ಸೌಲಭ್ಯ ಕೊಡ್ಬೇಕಂತ ಮನವರಿಕೆ ಮಾಡ್ಕೋತಿದ್ದೀವಿ. ಇವತ್ತು ಈ ಎಲ್ಲ ಅವಘಡ ಸಂಭವಿಸ್ಕೊಂಡು ಮೊದಲೇ ರಾಮಲಿಂಗ ರೆಡ್ಡಿ ಸಾಹೇಬರು, ಈ ದೇ ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು ನಮ್ಮ ಕಾರ್ಮಿಕರಿಗೆ ನ್ಯಾಯ ಒದಗಿಸ್ಕೊಡ್ಬೇಕಂತ ಈ ಮೂಲಕ ಆಗ್ರಹಿಸ್ತೀವಿ.